ಇಡೀ ಕನ್ನಡದವ್ರು ಇಡೀ ಕನ್ನಡದವ್ರು ನೋಡ್ಬೇಕಾಗಿರುವಂತ ಚಿತ್ರ ಫಸ್ಟ್ ಇಂದ ಕೊನೆಯವರೆಗೂ ನಕ್ಕು ನಕ್ಕು ಸುಸ್ತಾಗೋಯ್ತು ಕಣ್ಣಲ್ಲಿ ನೀರು ಬಂತು ಆ ನಕ್ಕಿ ನೋಡಿ ಇನ್ನು ಕಣ್ಣಲ್ಲಿ ನೀರು ಬರ್ತಾ ಇದೆ ತುಂಬಾ ಚೆನ್ನಾಗಿದೆ ಎಲ್ರು ನೋಡ್ಬೇಕಾದಂತೂ ಇಲ್ರು ನೋಡಿ ತುಂಬಾ ಸೂಪರ್ ಆಗಿದೆ ಕಾಮಿಡಿ ಎಲ್ಲ ಸೂಪರ್ ಆಗಿದೆ ಜನ ಕಲಿಯುವಂತದ್ದು ಬ್ರೋ ಪ್ರೊಬ್ಲಮ್ ಚೆನ್ನಾಗಿ ತುಂಬಾ ಚೆನ್ನಾಗಿದೆ ತುಂಬಾ ದಿನ ಆದ್ಮೇಲೆ ಒಟ್ಟು ತುಂಬಾ ನಕ್ಕಿದೆ ತುಂಬಾ ಚೆನ್ನಾಗಿದೆ ಬ್ರೋ ಕನ್ನಡ ಫಿಲಂ ನೋಡಬೇಕು ಬ್ರೋ ತುಂಬಾ ಎಂಟರ್ಟೈನಿಂಗ್ ಆಗಿತ್ತು ಈ ತರ ಸಿನಿಮಾಗಳು ಬರಬೇಕು ನಮ್ ಭಾಷೆನಲ್ಲಿ ತುಂಬಾ ಚೆನ್ನಾಗಿದೆ ಫಿಲಂ ಎಲ್ಲರೂ ಬಂದು ಟಾಕಿಸ್ ನೋಡಿ ಫಿಲಂ ತುಂಬಾ ಚೆನ್ನಾಗಿದೆ ಸೂಪರ್ ಆಗಿದೆ ಸೂಪರ್ ಆಗಿತ್ತು ಸರ್ ಸೂಪರ್ ಒಳ್ಳೆ ಸೂಪರ್ ಒಳ್ಳೆ ಕಾಮಿಡಿ ಆಗಿದೆ ಚೆನ್ನಾಗಿತ್ತು ತುಂಬಾ ಚೆನ್ನಾಗಿತ್ತು ಸರ್ ನಕು ನಗು ಬಾಯ್ ನೋತಾರೆ ಅಂತ ಈಗ ಜಸ್ಟ್ ಅದನ್ನೇ ಹೇಳಿದೆ ಫಸ್ಟ್ ಹಾಫ್ ಇಲ್ಲ ಸೆಕೆಂಡ್ ಹಾಫ್ ಏನಾಗುತ್ತೆ ಅಂತ ತೋರಿಸೋದ್ರಲ್ಲಿ ತುಂಬಾ ಚೆನ್ನಾಗಿದೆ ಸರ್ ಸೂಪರ್ ಆಗಿತ್ತು ಸರ್ ತುಂಬಾ ಚೆನ್ನಾಗಿತ್ತು ಸೆಕೆಂಡ್ ಹಾಫ್ ಅಂತೂ ಫುಲ್ ಸಕಾಲ ಆಗಿತ್ತು ತುಂಬಾ ಚೆನ್ನಾಗಿದೆ ಕಾಮಿಡಿ ಇದೆ ಚೆನ್ನಾಗಿತ್ತು చాలా ఏంది సినిమా సరే కింది సమా తెలుసే సర్ కొడు అన్నమేకిట్ చాలా జాయిత కామెడీ కామెడీ చాలా ఏంది ಚೆನ್ನಾಗಿದೆ ಒಳ್ಳೆ ಕಾಮಿಡಿ ಇದೆ ಸೂಪರ್ ಆಗಿದೆ ಒಳ್ಳೆ ಕಾಮಿಡಿ ಮೂವಿ ಸರ್ ತುಂಬಾ ಚೆನ್ನಾಗಿದೆ ಒಳ್ಳೆ ಮೂವಿ ಸರ್ ಫುಲ್ ಕಾಮಿಡಿ ಫುಲ್ ಎಂಟರ್ಟೈನ್ಮೆಂಟ್ ಇನ್ನೂ ಹತ್ತು ಸರಿ ನೋಡಿದ್ರು ಬೇಜಾರಾಗಲ್ಲ ಸರ್ ಸರ್ ಒಪ್ಪರಾಗಿದೆ ನಿಮ್ಮ ಐನಾಗೋ ಅದೆಲ್ಲ ಆಗಿದೆ ಸರ್ ಅದನ್ನ ಅಚ್ಚರಿ ನೋಡಿದ್ರೆ ಬೇಜಾರಾಗಲ್ಲ ಸರ್ ಒಂದು ಫ್ಯಾಮಿಲಿ ಪೂರ್ತಿ ಸಮೇತ ಬನ್ನಿ ನೋಡಿ ಖಂಡಿತ ನಿಮಗೆ ಇಷ್ಟ ಆಗುತ್ತೆ ಇದು ತುಂಬಾ ಚೆನ್ನಾಗಿದೆ ಆಫ್ಟರ್ ಲಾಂಗ್ ಟ್ಯಾಪ್ ಒಂದು ಅಲ್ಟಿಮೇಟ್ ಕಾಮಿಡಿ フィルム ನೋಡಿದ್ದು ಇಂತ ಕನ್ನಡ ಸಿನಿಮಾಗಳು ಬೇಕು ನಮ್ಮ ಇಂಡಸ್ಟ್ರಿಗೆ ಇಟ್ಸ್ ಗುಡ್ ಇದಕ್ಕಿಂತ ಇನ್ನೇನ್ ಬೇಕು ಸಿನಿಮಾ ಮಾಡಿದವ್ರಿಗೆ ಒಂದೇ ಬೇಕಾಗಿರೋದು ಇದಕ್ಕೋಸ್ಕರನೇ ನಾವು ಬದುಕಿರೋದು ಈ ತರ ಒಂದು ರೆಸ್ಪಾನ್ಸು ಇವಾಗ ಬೆಂಗಳೂರಲ್ಲಿ ಒಂದು ಎರಡು ಮಾಲ್ ಗಳು ಫುಲ್ ಆಗಿದೆ ಮೈಸೂರಲ್ಲಿ ಮೂರ್ ಶೋ ಫುಲ್ ಆಗಿದೆ ಇವತ್ತು ಇಲ್ಲಿ ವೀರೇಶನ್ ಫುಲ್ ಆಗಿದೆ ಸೊ ಇದೇ ತರ ಮುಮೆಂಟ್ ಬರ್ಬೇಕು ಅವರು ಜನ ಬಂದು ಸಿನಿಮಾ ನೋಡಿ ಇಷ್ಟಪಟ್ಟು ನಮ್ಗೆ ಆಶೀರ್ವಾದ ಮಾಡ್ಬೇಕು ಯಾಕಂದ್ರೆ ಕಾಮಿಡಿ ಸಿನಿಮಾ ಈ ತರ ಜನರಿಗೆ ಇಷ್ಟ ಆಗ್ತಿದೆ ಅನ್ನೋದೇ ಒಂದು ದೊಡ್ಡ ಖುಷಿ ಥ್ಯಾಂಕ್ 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 ಯು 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 ಸೋ ಮಚ್ ಮಚ್ ವೆರಿ ಸಿನಿಮಾ ಸಿನಿಮಾ ಈ ಹೌಸ್ ಫುಲ್ ನೋಡಕ್ಕೆ ತುಂಬಾ ಖುಷಿ ಆಯ್ತು ಎಲ್ಲರೂ ನೋಡಿ ಥ್ಯಾಂಕ್ ಯು